ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಮೇಲೆ ಕಾಣುವ ಹಾಗೆ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯ ಭಾಗದ ಮೇಲೆ ಬರುವಂತಹ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ನಾನು ಇವತ್ತಿನ ದಿವಸ ಚರ್ಚೆ ಮಾಡ್ತಿದ್ದೇನೆ. ಇಲ್ಲಿ ಮೊದಲನೇ ಪದ್ಯ ಭಾಗ ನೋಡಿ. ಇವರಂ ಪ್ರಾಣಪ್ರಿಯರಂ ನೆವಮಿಲ್ಲದೆ ಕರ್ಮವಶಮೆ ನೆವಮೆನೆ ಕಂದರ್ಪ ವಿಮೋಹದಿನ್ ಅಗಲ್ಸಿದೆನ್ ಅವಿವೇಕಿಯನ್ನ ಕುಲದ ಪೆಂಪ್ ಅಳಿವಿನೆಗಂ. ಈ ಒಂದು ಪದ್ಯವನ್ನು ಕೊಟ್ಟು ನಿಮಗೆ ಇದೇ ಪದ್ಯದ ಮೇಲೆ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ಇದೊಂದು ಪ್ರಶ್ನೆ ಬೇರೆ, ಆಮೇಲೆ ಇದೊಂದು ಪ್ರಶ್ನೆ ಬೇರೆ. ದಯವಿಟ್ಟು ನಾನು ಬೇರೆ ಬೇರೆ ಬರೆಯೋದು ಬೇಡ ಅಂತ ತಿಳ್ಕೊಂಡು ಅದೇ ಒಂದು ಪದ್ಯ ಭಾಗದ ಮೇಲೆ ಇಲ್ಲಿ ಬೇರೆ ಬೇರೆ ಪ್ರಶ್ನೆ ಮತ್ತು ಬೇರೆ ಬೇರೆ ಆಪ್ಷನ್ಗಳನ್ನು ತಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಇದರ ಮೇಲೆ ಎರಡು ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳ್ತಾರೆ. ಇದರ ಮೇಲಿರ್ತಕ್ಕಂಥ ಒಂದನೇ ಪ್ರಶ್ನೆ ಏನು ಅಂತಂದರೆ, ಇದೊಂದು ಪದ್ಯ ಭಾಗವನ್ನು ಕೊಟ್ಟು ಇಲ್ಲಿ ವ್ಯಕ್ತವಾಗುವ ಭಾವ, ಈ ಒಂದು ಪದ್ಯ ಭಾಗದಲ್ಲಿ ಏನು ಭಾವ ಇದೆ ಅನ್ನೋದನ್ನು ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಒಂದನೇದ್ದು ಅ ರಾವಣನ ಕೋಪ, ಎರಡನೇದು ಆ ರಾವಣನ ಪಶ್ಚಾತ್ತಾಪ, ಮೂರನೇದ್ದು ರಾವಣನ ದುರಾಸೆ, ನಾಲ್ಕನೇದು ರಾವಣನ ನೋವು. ಇಲ್ಲಿ ಈ ಒಂದು ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಅರ್ಥ ಏನು ಅಂತಂದರೆ, ತಮಗೆಲ್ಲ ತಿಳಿದ ಹಾಗೆ ಸೀತಾದೇವಿ ಮೂರ್ಛೆ ಹೋದಳಾದ ನಂತರ ರಾವಣ ಏನು ಮಾಡ್ತಾನೋ ಅಂದ್ರೆ ಅವಳ ಬಗ್ಗೆ ವೈರಾಗ್ಯವನ್ನು ತಾಳಿ ತನ್ನಗೆ ತಾನೇ ಪಶ್ಚಾತ್ತಾಪ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಹಲವಾರು ಪದ್ಯ ಭಾಗಗಳಲ್ಲಿ ಅವನ ಪಶ್ಚಾತ್ತಾಪವನ್ನು ವರ್ಣಿಸಲಾಗಿದೆ. ಅವನು ಮುಂದುವರೆದು ಈ ಪದ್ಯ ಭಾಗದಲ್ಲಿ ರಾಮ ಮತ್ತು ಸೀತೆಯರನ್ನು ನಾನು ಯಾವುದೇ ಕಾರಣವಿಲ್ಲದೆ ಅವರನ್ನು ಅಗಲುವಂತೆ ಮಾಡಿದೆ, ಅದಕ್ಕೋಸ್ಕರವಾಗಿ ನಾನು ದೊಡ್ಡ ಒಂದು ಪಾಪವನ್ನು ಮಾಡಿದೆ ಅನ್ನುವಂತಹ ಭಾವವನ್ನು ಇಲ್ಲಿ ಈ ಪದ್ಯ ಭಾಗ ಸೂಚಿಸುವುದರಿಂದ ಇಲ್ಲಿ ರಾವಣನ ಕೋಪ ಅಂತಾಗೋದಿಲ್ಲ, ರಾವಣನ ಪಶ್ಚಾತ್ತಾಪ ಅಂಥೇಳಿ ಇದು ಈ ಒಂದು ಭಾವ ಇದರಲ್ಲಿದೆ. ಇದು ಎರಡನೇ ಆನ್ಸರ್ ಏನಪ್ಪ ಅಂದ್ರೆ ಇದು ಆಗುತ್ತದೆ. ದಯವಿಟ್ಟು ತಾವು ವೀಕ್ಷಣೆ ಮಾಡಬೇಕು. ಇಲ್ಲಿ ರಾವಣ ದುರಾಸೆ ಆಗೋದಿಲ್ಲ, ರಾವಣ ನೋವು ಅಂತ ಆಗೋದಿಲ್ಲ. ನೋವು ಬೇರೆ, ಪಶ್ಚಾತ್ತಾಪ ಬೇರೆ, ಹೌದಾ? ಪದೇ ಪದೇ ಅವನು ನೆನಪಿಸ್ಕೊಂಡು ಏನು ಮಾಡ್ತಿರ್ತಾನೋ ಅಂದ್ರೆ ಅವನು ಪಶ್ಚಾತ್ತಾಪ ಮಾಡ್ಕೋತಿರ್ತಾನೆ. ಈ ಒಂದು ಪ್ರಶ್ನೆ ಕೇಳಿ ಇದನ್ನು ವ್ಯಕ್ತವಾಗುವ ಭಾವ ಅಂತ ಕೇಳಿದರೆ ರಾವಣ ಪಶ್ಚಾತ್ತಾಪ ಅಂತ ಬರೀರಿ. ಇದೇ ಒಂದು ಪದ್ಯದ ಸಾಲನ್ನು ಕೊಟ್ಟು ಇಲ್ಲಿ ಬೇರೆ ಪ್ರಶ್ನೆ ಕೇಳಿದ್ದಾರೆ ನೋಡಿ ಇದೇ ಪದ್ಯ ಮೇಲೆ. ಈ ಪದ್ಯ ಭಾಗದಲ್ಲಿ ರಾವಣ ಸೂಚಿಸುವ ಪ್ರಾಣಪ್ರಿಯರು ಯಾರು? ಇಲ್ಲಿ ಹೇಳಿದ ನೋಡ್ರಿ, ಇವರಂ ಪ್ರಾಣಪ್ರಿಯರಂ ಅಂಥೇಳಿ. ಅಂದ್ರೆ ರಾವಣ ಹೇಳುವಂಥ ಪ್ರಾಣಪ್ರಿಯರು ಯಾರಿಲ್ಲೇ? ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಒಂದನೇ ಆಪ್ಷನ್ನ ರಾಮ ಲಕ್ಷ್ಮಣ, ರಾವಣ ಮಂಡೋದರಿ, ಮೂರನೇ ಆಪ್ಷನ್ ರಾಮ ಸೀತೆ, ನಾಲ್ಕನೇ ಆಪ್ಷನ್ ರಾಮ ಹನುಮಂತ. ಇಲ್ಲಿ ಪ್ರಾಣಪ್ರಿಯರು ಅಂದರೆ ಒಬ್ಬರ ಮೇಲೊಬ್ಬರು ಪ್ರಾಣ ಇಟ್ಟಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಇಲ್ಲಿ ರಾಮ ಮತ್ತು ಸೀತೆ. ಅಂದರೆ ಸೀತಾದೇವಿಯನ್ನು ನಾನು ಅಗಲಿಸಿದ್ನಿ, ಅದಕ್ಕೋಸ್ಕರವಾಗಿ ರಾಮನೂ ಕೂಡ ಆ ಸೀತೆಯಿಂದ ಅಗಲಿದಂತೆ, ಅದಕ್ಕೋಸ್ಕರವಾಗಿ ನಾನು ಇಬ್ಬರನ್ನು ಅಗಲಿಸಬಾರ್ದಿತ್ತು ಅಂತ ಪಶ್ಚಾತ್ತಾಪ ಮಾಡ್ಕೊಳ್ತಾನೆ. ಈ ಪದ್ಯದ ಮೇಲೆ ಎರಡು ಪ್ರಶ್ನೆಗಳು ಈ ರೀತಿಯಾಗಿ ಕೇಳ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಬರ್ತಕ್ಕಂಥದ್ದು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಇದು ಸೀತಾದೇವಿ ಮೂರ್ಛೆ ಹೋದ ನಂತರ ರಾವಣನ ಮನಸ್ಸು ಪರಿವರ್ತನೆ ಆಗುವಂಥ ಸನ್ನಿವೇಶವನ್ನು ಇಲ್ಲಿ ಕವಿ ಏನು ಮಾಡ್ತಾನೋ ಅಂದ್ರೆ ಹೇಳ್ತಕ್ಕಂಥದ್ದು ನೋಡಿರಿ. ಕದಡಿದ ಸಲಿಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಂಗ್ ಆದುದು ವೈರಾಗ್ಯಂ ಸೀತೆಯೋಳ್ ಉದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ಇದನ್ನು ಕೊಟ್ಟ ಇಲ್ಲಿ ಮೇಲೆ ಇಲ್ಲಿ ಪ್ರಶ್ನೆ ಕೇಳ್ತಾರೆ ನೋಡ್ರಿ, ಈ ಪದ್ಯಭಾಗಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಇಲ್ಲಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅ, ಉದಾತ್ತಳಾದ ಸೀತೆಗೆ ನೀಲಿ ರಾಗ ಉಂಟಾಯಿತು. ಹೌದಾ? ಇದಂತೂ ಆಗೋದಿಲ್ಲ ಇಲ್ಲ, ಯಾಕಂತಂದರೆ ಇದು ರಾವಣ ಬಗ್ಗೆ ಹೇಳಿರ್ತಕ್ಕಂಥದ್ದು, ಇಲ್ಲಿ ಸೀತಾದೇವಿ ಬಗ್ಗೆ ಇದು ಬರೋದೇನೇ ಇಲ್ಲ. ಆಮೇಲೆ ಆ ನೋಡಿ, ಉದಾತ್ತನಾದ ರಾವಣನಿಗೆ ನೀಲಿ ರಾಗ ಉಂಟಾಯಿತು. ಎಸ್, ಇಲ್ಲಿ ನೋಡಿ, ಅಂದರೆ ಸೀತೆಯೋಳ್ ಆದ ನೋಡಿರಿ, ವೈರಾಗ್ಯಂ ಸೀತೆಯೋಳ್, ಸೀತಾದೇವಿ ಮೇಲೆ ವೈರಾಗ್ಯ ಉಂಟಾತು. ಉದಾತ್ತನೋಳ್ ಪುಟ್ಟದಲ್ತೆ ನೀಲಿ ರಾಗಮು. ಇಲ್ಲಿ ಉದಾತ್ತನಂದರೆ ಯಾರು ಅಂದರೆ ರಾವಣ, ಶ್ರೇಷ್ಠವಾದ ಗುಣವುಳ್ಳವನು ಅಂತ ಅರ್ಥ. ಶ್ರೇಷ್ಠವಾದ ಗುಣವುಳ್ಳವನಲ್ಲಿ ಅದು ಹುಟ್ಟದೇ ಇರುವುದೇ ಯಾವುದು? ನೀಲಿ ರಾಗ ಅಂದರೆ ಸ್ಥಿರ ಪ್ರೀತಿ, ನಿಜವಾದ ಪ್ರೀತಿ, ನೈಜ ಪ್ರೀತಿ ಅಂದರೆ ಹುಟ್ಟುತ್ತದೆ ಅಂತೇಳಿ. ಹೌದಾ? ಅದಕ್ಕೆ ಇಲ್ಲಿ ಉದಾತ್ತನಾದ ರಾವಣನಿಗೆ ನೀಲಿ ರಾಗ ಉಂಟಾಯಿತು ಅನ್ನುವಂಥ ಉತ್ತರ ಸರಿಯಾದ ಉತ್ತರ. ಇಲ್ಲಿ ಕದಡಿದ ಮನಸ್ಸು ಸ್ಥಿರವಾಯಿತು, ಸೀತೆಗೆ ವೈರಾಗ್ಯ ಉಂಟಾಯಿತು, ಇದು ಅವಲ್ಲ. ಅಂದರೆ ವೈರಾಗ್ಯ ಉಂಟಾದದ್ದು ರಾವಣನಿಗೆ, ಇದು ಆಗೋದಿಲ್ಲ. ಕದಡಿದ ಮನಸ್ಸು ಸ್ಥಿರವಾಯಿತು, ಇದು ಕೂಡ ಈ ಪದ್ಯಭಾಗದಲ್ಲಿ ಬರೋದಿಲ್ಲ. ಇಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ರಾವಣ ಶ್ರೇಷ್ಠ ಗುಣದವನು, ಅದಕ್ಕೋಸ್ಕರವಾಗಿ ಅವನಲ್ಲಿ ನಿಜವಾದ ಒಂದು ಒಳ್ಳೆಯ ಪ್ರೀತಿ ಭಾವನೆ, ಗೌರವ, ಅದರಲ್ಲಿ ಪ್ರೀತಿ ಅಂದರೆ ಪ್ರೀತಿ ಅಂತಲ್ಲ, ಗೌರವ ಭಾವನೆ, ಆ ಸೀತೆಯ ಬಗ್ಗೆ ಗೌರವ ಭಾವನೆ ಹುಟ್ಟುಕೊಂತು ಅನ್ನೋದು ಕುರಿತು ಈ ಭಾವ ಇಲ್ಲಿ ಅಡಗಿರೋದ್ರಿಂದ ಇದು ಎರಡನೇ ಉತ್ತರ ಸರಿಯಾದ ಉತ್ತರ, ದಯವಿಟ್ಟು ನೋಡ್ಕೋಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನು ಅಂತ ಪ್ರಶ್ನೆ ಇಲ್ಲಿ ನೋಡಿ. ಅಂತಃಪುರದಿಂದ ಸ್ತ್ರೀಯರನ್ನು, ಅಲ್ಲಿ ಅಂತಃಪುರ ಸ್ತ್ರೀಯರನ್ನು ಅವನು ಸಮಾಧಾನಪಡಿಸಿ ವಾಪಸ್ ಆ ಕಡೆಯಿಂದ ಬರುವಾಗ ಇಲ್ಲಿದೆ ನೋಡ್ರಿ ಹೇಳುವಂಥ ಪದ್ಯ. ಸಮಧಿಕರಾರ್ ಜಗತ್ರಳಯದೋಳ್ ಇನ್ ಎನಗ್ ಎನ್ನೋಳ್ ಇದಿರ್ಚುವನ್ ಆರ್ ಸಮರದೋಳೆಂದು ತನ್ನ ಭುಜದಂಡಮನ್ ಈಕ್ಷಿಸಿ. ಇಲ್ಲಿ ರಾವಣ ಯಾವಾಗಲೂ ಕೂಡ ಆ ಒಂದು ಅಂತಃಪುರದಿಂದ ಸೀತೆಯ ಕಡೆಗೆ ಕೊನೆಯ ಬಾರಿ ಅವಳಿಗೆ ಒಂದು ಸುಳ್ಳನ್ನು ಹೇಳಿ ಅವಳನ್ನು ಒಲಿಸ್ಕೋಬೇಕು ಅಂತ ಹೇಳಿ ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಅವಳಲ್ಲಿಗೆ ಬರುವಂಥ ಸಮಯದಲ್ಲಿ ರಾವಣನ ಭಾವನೆ ಹೆಂಗಿರ್ತೈತಿ ಅನ್ನೋದ್ರ ಕುರಿತು ಇದು ಹೇಳ್ತದೆ. ಈ ಪದ್ಯದಲ್ಲಿ ವ್ಯಕ್ತವಾಗುವ ಭಾವ ನೋಡಿ. ಒಂದನೇದು ರಾವಣನ ಆಕ್ರೋಶ, ರಾವಣನ ನೋವು, ಮೂರನೇ ಆಪ್ಷನ್ ರಾವಣನ ಉತ್ಸಾಹ, ರಾವಣನ ಹತಾಶೆ. ಅಂತಂದರೆ ಇಲ್ಲಿ ಈ ಮೂರು ನಾಲ್ಕು ಆನ್ಸರಲ್ಲಿ ಇಲ್ಲಿ ಮೂರನೇ ಆನ್ಸರ್ ಇದೆ ನೋಡಿ, ರಾವಣನ ಉತ್ಸಾಹ. ಇದು ಉತ್ಸಾಹ ತೋರಿಸ್ತತಿ ಅಂತೇಳಿ. ಅದು ಏನು ಮಾಡ್ತಾನಂದ್ರೆ, ನನಗೆ ಈ ಮೂರೂ ಲೋಕದಲ್ಲಿ ನನ್ನನ್ನು ಸೋಲಿಸುವಂಥವ್ರು ಯಾರ್ಯಾರೂ ಕೂಡ ಇಲ್ಲ ಅಂಥೇಳಿ ಅತ್ಯಂತ ಉತ್ಸಾಹದಿಂದ ಬರ್ತಿರ್ತಾನೆ. ಹೌದಾ? ಇಲ್ಲಿ ರಾವಣನ ಆಕ್ರೋಶ ಅಲ್ಲ, ಅಂದರೆ ಅವನ ಉತ್ಸಾಹ. ಅಂದ್ರೆ ನಾನು ಯಾರಿಗೂ ಕೂಡ ಸೋತಿಲ್ಲ, ನಾನು ಎಲ್ಲರನ್ನೂ ಗೆದ್ದೇ ಗೆಲ್ತೀನಿ ಅನ್ನುವಂಥ ಉತ್ಸಾಹದಿಂದ ಬರುವಂಥ ಸನ್ನಿವೇಶ ಇದು. ಈ ಪದ್ಯಭಾಗದಲ್ಲಿ ರಾವಣನ ಉತ್ಸಾಹದ ಕುರಿತು ಹೇಳಿದ್ದರಿಂದ ದಯವಿಟ್ಟು ಈ ಒಂದು ಉತ್ತರ ಸರಿಯಾಗ್ತತಿ, ರಾವಣನ ಉತ್ಸಾಹ. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಡಿ, ಇಲ್ಲಿ ಆ ರಾವಣ ಬರುವಂಥ ಸನ್ನಿವೇಶವನ್ನು ನೋಡಿರ್ತಕ್ಕಂತಹ, ರಾವಣ ಬರ್ತಕ್ಕಂಥ ಸನ್ನಿವೇಶವನ್ನು ಇಲ್ಲಿ ನೋಡಿ. ಅವಳು ನೋಡಿ ಸೀತಾದೇವಿ ಏನಂ ಕೇಳದೆಪೆನು ರಘು ಸೂನುವ ಲಕ್ಷ್ಮಣನ ಪೊಲ್ಲ ವಾರ್ತೆಯನ್. ಹೌದಾ? ಅಲ್ಲಿ ರಾವಣ ಬರುವಂಥ ಸನ್ನಿವೇಶವನ್ನು ಕೇಳಿರ್ತಕ್ಕಂಥ ಸೀತಾದೇವಿ ಅವನ ಬಗ್ಗೆ ನಾನು ಏನು ಕೇಳ್ತೇನೆ ಅನ್ನೋ ಸನ್ನಿವೇಶ ಇದು. ಇಲ್ಲಿ ಪದ್ಯಭಾಗದಲ್ಲಿ ನೋಡಿ, ಈ ಪದ್ಯಭಾಗವು ಏನನ್ನು ಸೂಚಿಸುತ್ತದೆ, ಈ ಪದ್ಯಭಾಗದಲ್ಲಿ ಏನು ಹೇಳ್ತಾರೋ ಅಂತೇಳಿ ಇಲ್ಲಿ ನೋಡಿ. ಸೀತೆಯ ಆತಂಕ, ಸೀತೆಯ ಉತ್ಸಾಹ. ಇಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಸೀತೆಯ ಹತಾಶೆ, ಸೀತೆಯ ಸಂಭ್ರಮ. ಈ ಒಂದು ಪದ್ಯಭಾಗ ಯಾರಿಗೆ ಸಂಬಂಧಪಟ್ಟದ್ದೈತಿ, ಏನು ಅರ್ಥವನ್ನು ಹೇಳ್ತೈತಿ ಅಂತಂದರೆ ನೋಡಿ, ಸೀತೆಯ ಆತಂಕ ಅಂದರೆ ರಾವಣ ಬರುವಂಥ ಸನ್ನಿವೇಶವನ್ನು ನೋಡಿರ್ತಕ್ಕಂತಹ ಸೀತಾದೇವಿಯು ಆತಂಕಕ್ಕೊಳಪಡುತ್ತಾಳೆ. ಹೌದಾ? ಈ ಒಂದು ಪದ್ಯಭಾಗದಲ್ಲಿ ಆತಂಕ ಇದೆ ಅಂದರೆ ರಾಮ ಲಕ್ಷ್ಮಣರ ಬಗ್ಗೆ ಏನು ಸುದ್ದಿ ಕೇಳ್ತೇನೆ ಅನ್ನುವಂಥ ಒಂದು ಆತಂಕ ಅವಳಿಗೆ ಇದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಸೀತೆಯ ಉತ್ಸಾಹನೂ ಕೂಡ ಅಲ್ಲ, ಸೀತೆಯ ಹತಾಶೆಯೂ ಕೂಡ ಅಲ್ಲ, ಸೀತೆಯ ಸಂಭ್ರಮನೂ ಕೂಡ ಅಲ್ಲ. ಇದು ಒಂದನೇ ಉತ್ತರ, ಸೀತೆಯ ಆತಂಕ ಅಂತೇಳಿ. ಆಮೇಲೆ ಇನ್ನೊಂದು ಪ್ರಶ್ನೆ ನೋಡಿ, ಇಲ್ಲಿ ರಾವಣ ಅವಳ ಕಡೆಗೆ ಬಂದ ಒಂದು ಮಾತನ್ನು ಸುಳ್ಳನ್ನು ಹೇಳಿಬಿಡ್ತಾನೆ. ಆವಾಗ ಅವಳು ಅವನಿಗೆ ಎದುರು ಉತ್ತರ ಕೊಡ್ತಕ್ಕಂಥದ್ದು ಇಲ್ಲಿ ನೋಡಿ, ಕರುಣಿಸುವೋಡೆನಗೆ ದಶಕಂಧರ ದುರದೊಳ್ ರಘುತನುಜ ಆಯುಂ ಪ್ರಾಣಂ ಬರೆಗಂ ಬಾರದಿರೆನತುಂ ಧರಿತ್ರಿಯೊಳ್ ಮೈಯನೊಕ್ಕು ಮೂರ್ಛೆಗೆ ಸಂದಳ್. ಅಂದರೆ ಈ ಒಂದು ಪದ್ಯ ಭಾಗದಲ್ಲಿ ಬರುವಂಥ ಅರ್ಥ ಏನು ಅಂತ ಕೇಳಿದ್ದಾರೆ ಇಲ್ಲಿ ನೋಡಿ. ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಹೌದಾ? ಈ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವ ಹೇಳಿಕೆ ಸರಿಯಾಗಿದೆ ಅಂದರೆ ಇಲ್ಲಿ ಬರ್ತಕ್ಕಂಥ ಮೂಲ ಅರ್ಥ ಏನು ಅನ್ನೋದ್ರ ಕುರಿತು ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಒಂದನೇದು ಅ, ರಾಮನ ಮೇಲೆ ಕರುಣೆಯನ್ನು ತೋರಬೇಡ, ಇದು ಕೂಡ ಆಗೋದಿಲ್ಲ, ಸೀತಾದೇವಿ ಹಾಗೆ ಕೇಳ್ಕೋದಿಲ್ಲ. ಆಮೇಲೆ ಎರಡನೇ ಆಪ್ಷನ್ ನೋಡ್ರಿ, ರಾಮನ ಆಯುಸ್ಸು ಪ್ರಾಣ ಇರುವವರೆಗೆ ಬರಬೇಡ. ಎಸ್, ಇಲ್ಲೇನು ಅಂತಾರೆ, ನಿಜವಾಗ್ಲೂ ನನಗೆ ನೀ ಕರುಣೆ ತೋರಿಸೋದಾದರೆ ದಶಕಂಧರ ಅಂದರೆ ರಾವಣ ಯುದ್ಧ ಭೂಮಿಯಲ್ಲಿ, ತುರದೋಳು ಅಂದರೆ ಯುದ್ಧ ಭೂಮಿಯಲ್ಲಿ, ರಘು ತನುಜನ್ ಆಯು ಪ್ರಾಣಂ ಇಲ್ಲಿ ಹೇಳಿದ್ದಾರೆ ನೋಡಿ. ರಘು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಶ್ರೀರಾಮಚಂದ್ರನ ಆಯುಷ್ಯ ಮತ್ತು ಪ್ರಾಣ ಇರುವವರೆಗೂ ಭಾರತೀಯರೆಣತುಂ, ನೀ ಎಲ್ಲಿವರೆಗೂ ಬರಕ್ಕೆ ಹೋಗಬೇಡ. ಇದೇ ಆಪ್ಷನ್, ರಾಮನ ಆಯಸ್ಸು ಮತ್ತು ಪ್ರಾಣ ಇರುವವರೆಗೂ ಬರಬೇಡ. ಇಲ್ಲಿ ಲಕ್ಷ್ಮಣನ ಆಯುಸ್ಸು ಪ್ರಾಣದವರೆಗೆ ಬರಬೇಡ, ಇದು ಕೂಡ ಆಗೋದಿಲ್ಲ. ದಶರಥನ ಪ್ರಾಣವನ್ನು ತೆಗೆಯುವ ಹಂತಕ್ಕೆ ಹೋಗಬೇಡ, ಇದಂತೂ ಬರೋದೇ ಇಲ್ಲ, ಎಲ್ಲೂ ಬರೋದಿಲ್ಲ ಇದು. ಅದಕ್ಕೋಸ್ಕರವಾಗಿ ಯಾವಾಗಲೂ ನೀವು ಹಾಟ್ಸ್ ಕ್ವಶನ್ಗಳನ್ನು ಅರ್ಥ ಮಾಡ್ಕೋಬೇಕು ಅಂತಂದರೆ ಯಾವುದೇ ಸಾಲ ಇರಲಿ, ಯಾವುದೇ ಒಂದು ಪದ್ಯ ಇರಲಿ, ಆ ಪದ್ಯದಲ್ಲಿರ್ತಕ್ಕಂಥ ಸಂಪೂರ್ಣವಾದ ಒಂದು ಅರ್ಥ ವಿವರಣೆ ನಿಮ್ಗೆ ಗೊತ್ತಿತ್ತು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಪ್ರಶ್ನೆಗಳನ್ನ ಕೇಳಿದರೂ ಕೂಡ ತಮಗೆ ಏನಪ್ಪ ಅಂದ್ರೆ ಸೂಕ್ತವಾಗಿರ್ತಕ್ಕಂತಹ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ವಿದ್ಯಾರ್ಥಿಗಳೇ, ನೀವೇನು ಮಾಡಬೇಕು ಅಂದ್ರೆ ಒಂದು ಸಾರಿ ಎಲ್ಲ ಪದ್ಯವನ್ನು ಒಂದು ಸಾರಿ ಓದಿ, ಅರ್ಥಕ್ಕನುಸಾರವಾಗಿ ಓದಿ, ಅದನ್ನು ಒಂದು ಸಾರಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ತಿರುವು ಮೂರು ಪ್ರಶ್ನೆ ಕೇಳಿದರೂ ಕೂಡ ತಮಗೆ ಬರೆಯಲಿಕ್ಕೆ ಅನುಕೂಲವಾಗ್ತದೆ. ಅದಕ್ಕೋಸ್ಕರವಾಗಿ ಇನ್ನು ನಾನು ನಂತರ ಬರ್ತಕ್ಕಂತಹ ಇನ್ನು ಪದ್ಯ ಭಾಗದಲ್ಲಿ ಇನ್ನೂ ಕೂಡ ಕೆಲವೊಂದು ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಹಾಟ್ಸ್ ಕ್ವಶನ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ. ದಯವಿಟ್ಟು ವಿಡಿಯೋಗಳನ್ನು ಸ್ಕಿಪ್ ಮಾಡಬೇಡ್ರಿ, ಅಂದರೆ ಫಾಸ್ಟಾಗಿ ಓಡಿಸಿ ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೋಸ್ಕರ ನೋಡಬೇಡ್ರಿ, ಸ್ಕಿಪ್ ಯಾವತ್ತೂ ಕೂಡ ಮಾಡಬೇಡ್ರಿ. ಅಂದರೆ ಸಾವಕಾಶವಾಗಿ ಅದನ್ನು ವೀಕ್ಷಣೆ ಮಾಡಿ. ಒಂದು ಸಾರಿ ನಿಮ್ಗೆ ನೋಡಿಬಿಟ್ರಿ ಅಂದ್ರೆ ಅಂಥ ಪ್ರಶ್ನೆ ಬಂದರೆ ನಿಮಗೆ ದಯವಿಟ್ಟು ಅದನ್ನು ತಪ್ಪು ಬರೆಯೋಕ್ಕಾಗೋದಿಲ್ಲ. ಎಲ್ಲ ಪೂರ್ಣವಾಗಿ ನೋಡಿ ಇದನ್ನು ಉಪಯೋಗ ಪಡ್ಕೊಳ್ಳಿ. ಮುಂದಿನ ವಿಡಿಯೋವನ್ನು ಆದಷ್ಟು ಬೇಗ ನಾನು ಬಿಡ್ತೀನಿ, ಯಾಕಂದರೆ ಎಕ್ಸಾಮ ಸಮೀಪ ಇರೋದ್ರಿಂದ ನಿಮಗೆ ಪ್ರತಿ ದಿವಸ ನಾನು ವಿಡಿಯೋಗಳನ್ನು ಬಿಡ್ತಾ ಇರ್ತೀನಿ, ದಯವಿಟ್ಟು ನೋಡಬೇಕು. ನಮಸ್ಕಾರ.